Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಶನಿವಾರ ಬೆಳಗಿನ ಒಂದು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಒಂದು ಸ್ಟೀಲ್ ಕುಕ್ಕರ್ ಇಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಗೂ ತುಪ್ಪ ಹಾಕಿದ್ದೀನಿ ಒಗ್ಗರಣೆಗೆ. ಇವತ್ತು ನಾನು ವೆಜಿಟೇಬಲ್ ಪುದೀನ ಪುಲಾವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಹಾಗೆ ಪುದೀನ ಪೇಸ್ಟು, ಆಮೇಲೆ ಚಿಲ್ಲಿ ಪೇಸ್ಟು ಹಾಕಿಬಿಟ್ಟು ಒಳ್ಳೆ ರುಚಿಯಾಗಿರೋ ಮಸಾಲ ಎಲ್ಲ ಹಾಕಿ ಪುಲಾವ್ ಮಾಡೋಣ. ಅದ್ರ ಜೊತೆಗೆ ಒಳ್ಳೆ ಏನದು ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ ಹಾಕಿಬಿಟ್ಟು ಮಜ್ಜಿಗೆ ರಾಯ್ತ, ಮೊಸರು ರಾಯ್ತ ಮಾಡಬೇಕು ಅಂತ ಇವತ್ತಿಂದು ಈ ರೆಸಿಪಿನ ಸ್ಟಾರ್ಟ್ ಮಾಡಿದ್ದೀನಿ. ಇದು ತರಕಾರಿ ಏನೇನು ತೊಗೊಂಡಿರ್ತೀನಿ ಅಂದರೆ ಕ್ಯಾರೆಟು, ಬೀನ್ಸು, ಬಟಾಣಿ, ಈರುಳ್ಳಿ, ಪುದೀನ ಇಷ್ಟು ಮಾತ್ರ ತೊಗೊಂಡಿರ್ತೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಆಮೇಲೆ ಜೀರಿಗೆ, ಒಣ ಮಸಾಲೆಗಳು, ಮೆಣಸು, ಆಮೇಲೆ ಚಕ್ಕೆ, ಲವಂಗ, ಮಸಾಲೆ ಎಲೆ, ಮರಾಠ ಮೊಗ್ಗು, ಸ್ವಲ್ಪ ಶಾಹಿ ಬಿರಿಯಾನಿ ಪೌಡ್ರು ಒಂದು ಚಮಚದಷ್ಟು. ಸೊ ಇಷ್ಟೆಲ್ಲನೂ. ಆಮೇಲೆ ಸ್ವಲ್ಪ ಹುಳಿ ಟೊಮೊಟೊ ಹಾಕೋದಿದ್ರೆ ಪೇಸ್ಟ್ ಮಾಡಿ ಹಾಕ್ಬೋದು, ಇಲ್ಲ ಅಂದರೆ ಬರೀ ಪುದೀನ ಮತ್ತು ಮೆಣಸಿನ್ಕಾಯಿನ ಮಾತ್ರ ಪೇಸ್ಟ್ ಮಾಡಿಕೊಂಡ್ರು ಪರವಾಗಿಲ್ಲ, ನಿಮ್ಮ ಇಷ್ಟದಂತೆ. ಸೊ ಇದು ತುಂಬ ರುಚಿಯಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ಧನಿಯಾ ಪುಡಿ ಕೂಡ ಹಾಕ್ತೀನಿ ನಾನು ಕುಕ್ಕರ್ಗೆ ಒಗ್ಗರಣೆಗೆ. ತುಂಬ ರುಚಿಯಾಗಿರುತ್ತೆ, ಬೇಗನೂ ಆಗುತ್ತೆ. ಮಂಡೇ ಟು ಫ್ರೈಡೇ ನಾನು ಡೈಲಿ ಒಂದೊಂದು ರೆಸಿಪಿ ಮಾಡ್ತಾಯಿದ್ನಲ್ವ, ಅಂದರೆ ಕಾಳುಗಳ್ದೇ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು, ನಿಮಗೂ ಗೊತ್ತಿದೆ. ತರಕಾರಿ ಮತ್ತು ಕಾಳು ಎರಡನ್ನೂ ನಾನು ಅಡುಗೆನಲ್ಲಿ ಬಳಸ್ತೀನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅಂದರೆ ಬಸ್ಸಾರು ಮಾಡ್ತೀನಿ. ಬಸ್ಸಾರು ಮಾಡಿದಾಗ ನಮಗೆ ಏನು ಹೆಲ್ತ್ ಬೆನಿಫಿಟ್ ಆಗುತ್ತೆ ಅಂದರೆ, ತರಕಾರಿ ಮತ್ತು ಕಾಳನ್ನ ಬಸ್ದಿರೋ ನೀರಿಂದ ಸಾ ಒಂದು ರಸಮ್ ಥರ ಸಾರು, ತಿಳಿ ಸಾರು ಕೂಡ ಸಿಗುತ್ತೆ, ಆಮೇಲೆ ಪಲ್ಯ ಕೂಡ ಸಿಗುತ್ತೆ, ರುಚಿನೂ ಅದ್ಭುತವಾಗಿರುತ್ತೆ. ಅದ್ರ ಜೊತೆಗೆ ಮುದ್ದೆ ಚಪಾತಿನೂ ಕೂಡ ಮಾಡ್ಕೋಬಹುದು ಅಂದ್ಬಿಟ್ಟು ಮಂಡೇ ಟು ಫ್ರೈಡೇ ಅದನ್ನೆಲ್ಲ ನಾನು ಜೋಡಿಸ್ತಾ ಇದ್ದೆ. ಇವತ್ತು ಸ್ಯಾಟರ್ಡೇ ಇತ್ತು, ಫ್ರೈಡೇನೂ ನನಗೆ ಪೂಜೆ ಕೆಲಸ. ಫ್ರೈಡೇ ಸ್ವಲ್ಪ ನಮ್ಮ ಮನೇಲಿ ಜಾಸ್ತಿನೇ ಕೆಲಸ ಇರುತ್ತೆ, ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ. ಪೂಜೆಗೆಲ್ಲ ತುಂಬಾ ಜಾಸ್ತಿ ಟೈಮು ಅದೆಲ್ಲನೂ ಇರುತ್ತೆ. ಕಳಶ ನೀರು ಚೇಂಜ್ ಮಾಡೋದು, ತಲೆ ಸ್ನಾನ ಇದೆಲ್ಲನೂ. ಅದಕ್ಕಾಗಿಯೇ ಶನಿವಾರ ಅಷ್ಟೊಂದು ಇರಲ್ಲ. ಶನಿವಾರ ಸ್ವಲ್ಪ ನಾನು ಆರಾಮ್ಸೆ ಇವತ್ತು ಒಂದು ಈಸಿಯಾಗಿರೋ ಬ್ರೇಕ್ಫಾಸ್ಟ್ ಮಾಡಬೇಕು ಅಂದ್ಬಿಟ್ಟು ಪುಲಾವನೇ ಮಾಡಿಕೊಡ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಅವರು ಬಾಕ್ಸ್ ತೊಗೊಂಡು ಹೋಗ್ತಾರೆ. ಸೊ ಬಾಕ್ಸ್ ತೊಗೊಂಡು ಹೋದರೆ ಅವರು ಸಾಯಂಕಾಲನೇ ಬರೋದು ಒಂದೇ ಸಾರಿ. ನಾನೊಬ್ಬಳೇ ಮನೇಲಿ ಎಲ್ಲ ಇರೋದು. ನನ್ನ ಕೆಲಸಗಳು ವ್ಲಾಗ್ ಎಡಿಟಿಂಗ್ ಮಾಡೋದು, ಮತ್ತೇನಾದರೂ ಮನೆ ಕ್ಲೀನಿಂಗ್ ಮಾಡೋದು, ಪ್ರಾವಿಷನ್ದು ಒಂದು ಲಿಸ್ಟ್ ಬರೆದಿಡಬೇಕು. ಕಿಚನ್ ಸ್ವಲ್ಪ ಇವತ್ತು ಸ್ಯಾಟರ್ಡೆ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಇನ್ನೂ ಸ್ವಲ್ಪ ಹುಣ್ಣಿಮೆ ಯಾವಾಗಿದೆ ಅದನ್ನೆಲ್ಲ ನೋಡ್ಕೊಳ್ಬೇಕು ಕ್ಯಾಲೆಂಡ್ರಲ್ಲಿ. ಈ ಥರದ್ದೊಂದೆಲ್ಲ ಕೆಲಸಗಳಿರುತ್ತೆ. ವಾರ್ಡ್ರೋಬಲ್ಲಿ ಬಟ್ಟೆಗಳ್ನ ಜೋಡಿಸಿಡೋದು. ಏನೋ ಮನೆಯಲ್ಲಿ ಖಾಲಿ ಇರೋ ಬದಲು ಹುಡುಕಿ ಹುಡುಕಿ ಕೆಲಸ ಮಾಡಿದಷ್ಟು ನಮ್ಮ ಆರೋಗ್ಯಕ್ಕೂ ನಮ್ಮ ಒಂದು ಮೈಂಡ್ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇವಾಗ ನಾನು ತರ್ಕ ಕುಕ್ಕರ್ಗೆ ಎಲ್ಲ ತರಕಾರಿ ಹಾಕಿದ್ದೀನಿ. ಇಲ್ಲಿ ರಾಯ್ತಾಗೆ ಈ ಪ ಬೌಲಲ್ಲೇ ರಾಯ್ತ ಮಾಡ್ತಾಯಿದ್ದೀನಿ. ಮೊಸರನ್ನ ತೆಳ್ಳಗೆ ಸ್ವಲ್ಪ ಮಜ್ಜಿಗೆ ಥರ ಮಾಡಿಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋದು. ಇವಾಗ ಅಕ್ಕಿನ ತೊಳೆದ್ಬಿಟ್ಟು ವಾಶ್ ಮಾಡಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಗ್ರೀನ್ ಪೇಸ್ಟ್ ಕೂಡ ಹಾಕ್ತೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ತೊಳೆದಿರೋ ಅಕ್ಕಿ, ನೀವು ಬಾಸ್ಮತಿ ರೈಸು, ಜೀರಾ ರೈಸು ಇಲ್ಲ ರೇಷನ್ ರೈಸ್ ಕೂಡ ಬಳಸ್ಬೋದು. ನಮ್ಮ ಮನೆಯಲ್ಲಿ ಸೋನಾ ಮಸೂರಿ ರೈಸ್, ಬುಲೆಟ್ ರೈಸ್ ಬರುತ್ತಲ್ಲ, ಅದನ್ನೇ ನಾನು ಇವಾಗ ಹಾಕಿದ್ದೀನಿ. ಅದಕ್ಕೆ ಎಷ್ಟು ಒನ್ ಇಷ್ಟು ಟೂ ನೀರು ಹಾಕಿದ್ರಾಯ್ತು, ಇಲ್ಲ ಒಂದು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಒಂದು ಮುಕ್ಕಾಲಷ್ಟು ನೀರು ಹಾಕಿದ್ರೂ ಸಾಕಾಗುತ್ತೆ. ಯಾಕೆಂದರೆ ತರಕಾರಿ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಅದ್ರ ಜೊತೆಗೆ ನಾವು ಪೇಸ್ಟ್, ಗ್ರೀನ್ ಪೇಸ್ಟ್ ಕೂಡ ಹಾಕಿರ್ತೀವಲ್ಲ, ಪುದೀನ, ಗ್ರೀನ್ ಚಿಲ್ಲಿ ಆ ಪೇಸ್ಟ್ ಕೂಡ ಹಾಕಿರ್ತೀವಿ. ಹಾಗಾಗಿನೇ ಸೊ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಸಾಲೆ ಎಲೆ, ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲನೂ ಹಾಕ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಅರಿಶಿನ ಏನು ನಾನು ಪಲಾವ್ಗೆ ಯಾವತ್ತೂ ಹಾಕಲ್ಲ, ಅರಿಶಿನ ಹಾಕ್ದಲೇ ಮಾಡೋ ಪಲಾವ್ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅದು ವೈಟ್ ಪೀಸ್ ಪುಲಾವ್, ಇದು ಮೇಥಿ ಬ ಮಟರ್ ಪುಲಾವ್ ಈ ಥರದ್ದು ನನಗೆ ಇನ್ನೂ ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಸೊಪ್ಪು ಸ್ವಲ್ಪ ತರಕಾರಿ ಸ್ವ ಬೆಲೆ, ಸೊಪ್ಪಿನ ಬೆಲೆ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇರ್ಬೋದು, ಜಾಸ್ತಿ ಆಗಿರ್ಬೋದು. ಸೊಪ್ಪದಂತೂ ತುಂಬ ಜಾಸ್ತಿ ಆಗಿದೆ. ಮೆಂತ್ಯ ಸೊಪ್ಪು ಅಂತೂ ತುಂಬ ಜಾಸ್ತಿ ಇದೆ ಬೆಂಗಳೂರಲ್ಲಿ. ಅದರಲ್ಲಿ ಅರ್ಧ ಕಟ್ಟೂ ಕೊಡಲ್ಲಪ್ಪ ಅವರು. ಅವ್ರು ಕೊಟ್ಟರೆ ಫುಲ್ ಕೊಟ್ಟು ಕಟ್ಟನ್ನ ಕೊಡ್ತಾರೆ, ಐವತ್ತು ರೂಪಾಯಿಗೆ, ಅರವತ್ತು ರೂಪಾಯಿಗೆ ಆ ಥರ ಕಟ್ಟುಗಳ್ನ ಕೊಡ್ತಾರೆ. ಅರ್ಧ ಕಟ್ಟು ಕೊಡು ಅಂದ್ರೂ ಕೊಡಲ್ಲ, ಈ ಥರ ಎಲ್ಲ ಇರುತ್ತೆ. ಅದ್ರ ಬದಲು ಕಸೂರಿ ಮೇಥಿ ಇಲ್ಲ ಮೆಂತ್ಯ ಕಾಳು ನ ಏನಿರುತ್ತಲ್ಲ, ಆ ಟೈಮಲ್ಲಿ ಮೆಂತ್ಯ ಕಾಸ್ಟ್ಲಿ ಇದ್ದಾಗ ನಾನು ಆ ಥರ ಬಳಸ್ತೀನಿ. ಇವಾಗ ಎರಡು ವಿಸಿಲ್ ಕುಕ್ಕರ್ ಕೂಗಿದ್ರೆ ಸಾಕು, ಐದು ನಿಮಿಷ ಸಣ್ಣ ಮಾಡಿಡ್ತೀನಿ, ಆಫ್ ಮಾಡ್ತೀನಿ. ಇಲ್ಲ ಒಂದು ವಿಸಿಲ್ ಕೂಗಿದ್ರೆ ಸಾಕು, ಐದು ನಿಮಿಷ ಸಣ್ಣ ಮಾಡಿ ಆಫ್ ಮಾಡಿದ್ರು ಚೆನ್ನಾಗಿ ಉದುರು ಉದುರಾಗಿರೋ ಒಂದು ಅರಳಿರೋ ಮಲ್ಲಿಗೆ ಹೂವು ಥರ ಇರೋ ಒಂದು ವೆಜ್ ಪುಲಾವ್, ಪುದೀನ ಪುಲಾವ್ ರೆಡಿಯಾಗಿ ಬರುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ವ್ಲಾಗ್ಗಳು ಖಂಡಿತವಾಗೂ ಒಳ್ಳೊಳ್ಳೆ ಗುಡ್ ಕಮೆಂಟ್ನ ಪೋಸ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಯಾರೆಲ್ಲ ಪೋಸ್ಟೆಲ್ಲ ಕಮೆಂಟೆಲ್ಲ ಕೊಡ್ತಾ ಇದ್ದೀರಾ, ನಿಮಗೆ ತುಂಬ ತುಂಬ ಧನ್ಯವಾದಗಳ್ನ ಹೇಳ್ತೀನಿ. ನನಗೆ ತುಂಬ ಖುಷಿಯಾಗುತ್ತೆ ನಿಮ್ಮ ಇಷ್ಟು ಚೆನ್ನಾಗಿ ವಾಚ್ ಮಾಡಿ ನಿಮ್ಮ ಒಳ್ಳೆ ಗುಡ್ ಕಮೆಂಟ್ನ ಸಜೆಷನ್ನ ನನಗೆ ಕೊಡ್ತಾ ಇದ್ದೀರಾ ಅಂತ ತುಂಬ ಖುಷಿ ಆಗ್ತಾಯಿದೆ. ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಅದನ್ನು ಯಾವ ಥರ ಹೇಳಬೇಕು ಅಂತ ಅಂದರೆ, ಯಾಕೆಂದರೆ ನೀವು ನನ್ನ ವ್ಲಾಗ್ ನೋಡ್ತಾ ಇರ್ತೀರ, ನಾನು ನಿಮ್ಮ ನಿಮ್ಮನ್ನು ನೋಡ್ತಾ ಇರಲ್ಲ. ಆದರೆ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಒಂದು ಭಾವನೆ ಏನಿರುತ್ತಲ್ಲ, ಅದು ನೀವು ಇದರಲ್ಲಿ ಕಮೆಂಟಲ್ಲಿ ಎಕ್ಸ್ಪ್ರೆಸ್ ಮಾಡಿ ತೋರಿಸ್ತೀರ. ಸೊ ಆವಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ಹೌದು ನಮ್ಮ ವ್ಲಾಗ್ನ ವಾಚ್ ಮಾಡೋರು, ನೋಡೋರು, ಇಷ್ಟಪಡೋರು ಇರ್ತಾರೆ, ಎಷ್ಟು ಒಂದು ಅವ್ರಿಗೂ ಒಳ್ಳೆ ಮನಸ್ಸು, ಒಳ್ಳೆ ಒಂದು ಪಾಸಿಟಿವ್ ಥಿಂಕಿಂಗ್ ಇದೆ ಅನ್ನೋದು ನನಗೆ ತುಂಬ ಖುಷಿ ಆಗುತ್ತೆ. ಲೈಕ್ ಕೊಡ್ತೀರ. ಸೊ ಕೆಲವೊಬ್ಬರಿಗೆ ಇಷ್ಟ ಆದರೂ ಏನೂ ಕಮೆಂಟು ಮಾಡಲ್ಲ, ಆಮೇಲೆ ಲೈಕ್ ಕೂಡ ಕೊಡಲ್ಲ. ಕೆಲವೊಬ್ಬರು ಅವ್ರಿಗೆ ಒಂದು ಹೆಸಿಟೇಷನ್ ಇರುತ್ತೆ, ನರ್ವಸ್ನೆಸ್ ಇರುತ್ತೆ, ಅಷ್ಟೊಂದು ಅವ್ರಿಗೆ ಇದು ಕರೇಜ್ ಇರಲ್ಲ ಅಂತ ಕೆಲವೊಬ್ಬರಿಗೆ ಆ ಥರ ಅಯ್ಯೋ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯ ಇರುತ್ತೆ, ಆ ಥರದ್ದು ಒಂದು ಫೀಲಿಂಗ್ ಇರುತ್ತೆ ಮನಸ್ಸಲ್ಲಿ. ಕೆಲವೊಬ್ಬರಿಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇದ್ದರೂ ಆ ಥರದ್ದು ಒಂದು ನರ್ವಸ್ನೆಸ್ ಫೀಲಿಂಗ್ ಇರುತ್ತೆ ಅಂತಲೇ ಹೇಳ್ತೀನಿ. ಸೊ ಯಾರು ಕಮೆಂಟೆಲ್ಲ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ರಾಗಿ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮಾಲ್ಟ್ ಒಂದು ಮಾಡಿ ಇವಾಗ ಕುಡಿಬೇಕು. ಸ್ವಲ್ಪ ಬೆಳಗ್ಗೆ ಬ್ಯುಸಿನೇ ಅಂತ ಹೇಳ್ತೀನಿ.
ನಿನ್ನೆ ನನ್ನ ವ್ಲಾಗಿಗೆ ಒಂದು ಕಮೆಂಟ್ ಕೂಡ ಬಂದಿತ್ತು, ಪ್ರಿಯಾಸ್ ಲೈಫ್ ಸ್ಟೈಲ್ ಅವ್ರ ಕಡೆಯಿಂದ. ಅವರು ನಮ್ಮ ಮನೆ ಹೋಮ್ ಟೂರ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಖಂಡಿತವಾಗ್ಲೂ ನಾನು ಪ್ರಿಯಾಸ್ ಲೈಫ್ ಸ್ಟೈಲ್ ಅವರು ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಆದಷ್ಟು ಬೇಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮದು ಒನ್ ಬಿ ಎಚ್ ಕೆ ಅಷ್ಟೇ ರೀ ಇರೋದು, ತುಂಬ ಪುಟಾಣಿ ಮನೆ, ತುಂಬ ಕಾಂಪ್ಯಾಕ್ಟ್ ಆಗಿರೋ ಮನೆ. ಬಟ್ ಅಷ್ಟು ಚಿಕ್ಕ ಮನೆಗೂ ನಮಗೆ ಒಂದು ಒಳ್ಳೆ ಯುಟಿಲಿಟಿ ಇದೆ, ಯುಟಿಲಿಟಿ ಕೊಟ್ಟಿದ್ದಾರೆ ಅನ್ನೋದೊಂದು ಖುಷಿ ಇದೆ. ವಿಂಡೋಸು ಮತ್ತು ಕ್ರಾಸ್ ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಗಾಳಿ ಬೆಳಕಿಗೆ ನಮಗೇನು ಕೊರತೆ ಇಲ್ಲ ಅನ್ನೋದನ್ನು ನಾನು ತುಂಬ ಖುಷಿ ಪಡ್ತೀನಿ. ನಮ್ಮದು ಮನೆ ಇರೋದು ತರ್ಡ್ ಫ್ಲೋರಲ್ಲಿದೆ. ಆದರೆ ಏನಂದರೆ ಲಿಫ್ಟ್ ಇಲ್ಲ, ಬಟ್ ಏನಂದರೆ ಎಲ್ಲ ಅನುಕೂಲ ಇದೆ. ಎಲ್ಲ ಒಂದು ನಮಗೆ ಬೇಕಾಗಿರೋ ಒಂದು ವಾತಾವರಣ, ಸುತ್ತಮುತ್ತ ಒಂದು ಒಳ್ಳೆಯ ವಾತಾವರಣ, ಮನೆ ಸುತ್ತಮುತ್ತ ಒಂದು ಒಳ್ಳೆಯ ವಾತಾವರಣ ಇದೆ ಅಂತಲೇ ಹೇಳ್ತೀನಿ. ಅಷ್ಟೊಂದು ಅಂದರೆ ವಿಂಡೋ ಓಪನ್ ಮಾಡಿದ ತಕ್ಷಣ ಫ್ಲ್ಯಾಟ್ಗಳು ಕಾಣಿಸೋದು, ತುಂಬ ಕಂಜ ಒಂಥರ ತುಂಬ ಜಾಸ್ತಿ ಕಾಂಕ್ರೀಟ್ ಬಿಲ್ಡಿಂಗ್ ಇರೋ ಒಂದು ಅಷ್ಟೊಂದು ಕ್ರೌಡ್ ಇರೋದು ಅಂತ ಇಲ್ಲ ಅಂತ ಹೇಳ್ತೀನಿ. ಸ್ವಲ್ಪ ಮರಗಳು, ಗಿಡ, ಭೂಮಿ, ಆಕಾಶ ಈ ಥರ ಎಲ್ಲ ನಾವು ತರ್ಡ್ ಫ್ಲೋರಲ್ಲಿ ನಿಂತ್ಕೊಂಡು ವಾಚ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಸಾಯಂಕಾಲ ಟೈಮು ನಾನು ಮನೆ ಮುಂದೆ ಏನು ಸ್ಪೇಸ್ ಇರುತ್ತಲ್ಲ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸು, ಟೀ ಮತ್ತು ಗ್ರೀನ್ ಟೀ ಎಲ್ಲನೂ ಸ್ವಲ್ಪ ಮಳೆ ವಾತಾವರಣ ಇದ್ದಾಗ ಹೊರಗಡೆ ಬಂದು ಅದೆಲ್ಲ ನೇಚರ್ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನಮ್ಮದು ಒನ್ ಬಿ ಎಚ್ ಕೆ ಇರೋದು, ಒಂದು ಹಾಲು, ಕಿಚನ್ನು ಮತ್ತು ಒಂದು ಬಾತ್ರೂಮು, ಅದ್ರ ಜೊತೆಗೆ ಬೆಡ್ರೂಮ್ ಇದೆ, ಆಮೇಲೆ ಯುಟಿಲಿಟಿ ಇದೆ. ಇಷ್ಟೇ. ತುಂಬ ಒಂದು ಕಾಂಪ್ಯಾಕ್ಟ್ ಆಗಿರೋ, ಬ್ಯೂಟಿಫುಲ್ ಆಗಿರೋ ಒಂದು ಸ್ಪೇಷಿಯಸ್ ಅಂತ ನಮಗಂತೂ ಅನಿಸುತ್ತೆ. ಅಷ್ಟು ಇದೆಯಲ್ಲ ಸಾಕು. ಇನ್ನು ಮುಂಬೈ, ಕೋಲ್ಕತ್ತಾಗೆಲ್ಲ ಕಂಪೇರ್ ಮಾಡಿದ್ರೆ ಅಲ್ಲಿ ನೀವು ಅಲ್ಲಿ ಮನೆಗಳ್ನ ನೋಡಿದ್ರೆ ಗಾಬರಿ ಬಿದ್ಕೊಂಡು ಬಿಡ್ತೀರ. ಒಂದು ಮನೆಯಲ್ಲಿ, ಒಂದು ರೂಮಲ್ಲಿ ಅವರು ಎಷ್ಟೊಂದು ಜನ, ತುಂಬ ಜನ ಫ್ಯಾಮಿಲಿ, ಅವರೆಲ್ಲ ಫ್ರೆಂಡ್ಸ್ಗಳೂ ಎಲ್ಲ ಆ ಥರ ಇರ್ತಾರೆ. ನಾವೇ ಬೆಂಗಳೂರಲ್ಲಿ ಎಷ್ಟೋ ಪುಣ್ಯ ಮಾಡಿದ್ದೀವಿ ಕಂಪೇರ್ ಟು ಅವ್ರಿಗೆ ನಾವು ಕಂಪೇರ್ ಮಾಡಿಕೊಂಡ್ರೆ ನಾವೇ ಎಷ್ಟೋ ಪುಣ್ಯ ಮಾಡಿದ್ದೀನಿ. ನಮ್ಮ ಬೆಂಗಳೂರಲ್ಲಿ ಎಷ್ಟೋ ಒಂದು ಭೂಮಿ ಜಾಗ ಅನ್ನೋದು ಇದೆ ಅನ್ನೋದು ಒಂದು ಖುಷಿ ಆಗುತ್ತೆ. ಸೊ ರೆಂಟೂ ಅಷ್ಟೇ, ಬೇರೆ ಸಿಟಿಗೆ ಕಂಪೇರ್ ಮಾಡಿದರೆ ನಮ್ಮ ಬೆಂಗಳೂರು ಸಿಟಿ ರೆಂಟುಗಳು ಓಕೆ ಅಂತ ಅನ್ಬೋದು, ನಮಗೆ ಜಾಸ್ತಿ ಅನ್ನಿಸ್ಬೋದು. ಬಟ್ ಇನ್ನು ಬೇರೆ ಸಿಟಿಗಳು ಡೆಲ್ಲಿ, ಮುಂಬೈ, ಕಲ್ಕತ್ತಾ ಅದಕ್ಕೆ ಕಂಪೇರ್ ಮಾಡಿದರೆ ಕಡಿಮೆನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಪುಲಾವ್ ರೆಡಿ ಆಯಿತು. ಬಿಸಿ ಬಿಸಿ ಇದ್ದಾಗ ಮುದ್ದೆ ಮುದ್ದೆ ಆಗಿಬಿಡುತ್ತಲ್ವ ಕುಕ್ಕರಲ್ಲಿ ಮಿಕ್ಸ್ ಮಾಡಿದ್ರೆ. ಅದಕ್ಕೆ ನಾನು ಒಂದು ತಟ್ಟೆಗೋ ಇಲ್ಲ ಒಂದು ಬೇಸಿನ್ಗೋ ಎಲ್ಲ ಸ್ವಲ್ಪ ಅರ್ಧ ತೆಗೆದ್ಬಿಟ್ಟು ಅದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಿ ಅದು ಉದುರುದ್ರಾಗಿ ಮಲ್ಲಿಗೆ ಹೂವು ಥರ ಬೆ ಇರಬೇಕು, ಹಾಗೆ ಇರಬೇಕು. ಮತ್ತು ಅದ್ರ ಮೇಲೆ ಒಂದು ಚಮಚ ತುಪ್ಪ ಹಾಕಿ ಚೆನ್ನಾಗಿ ನಿಧಾನಕ್ಕೆ ಕಲಿಸ್ಬಿಟ್ಟು ನಮ್ಮ ಯಜಮಾನ್ರ ಬಾಕ್ಸಿಗೆ ಹಾಕ್ತೀನಿ. ಸೊ ಅವ್ರ ಕೊಲೀಗ್ಸ್ ಎಲ್ಲ ಇಷ್ಟಪಟ್ಟು ತಿನ್ನೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಅಂದರೆ ಎರಡು ಬಾಕ್ಸಿಗೆ ಹಾಕ್ತೀನಿ. ಯಾರು ಎಷ್ಟಾದರೂ ತಿಂದ್ಕೊಳ್ಳಿ ಅಂದ್ಬಿಟ್ಟು ಅವರು ಇಷ್ಟಪಡ್ತಾರಲ್ವ. ಸೊ ಎಲ್ಲರೂ ಊಟ ಮಾಡಲಿ ಅನ್ನೋದೊಂದು ನನ್ನ ಮನಸ್ಸಲ್ಲಿರೋದು.
ಟೇಸ್ಟ್ ನೋಡ್ತಾ ಇದ್ದೀನಿ, ಬಿಸಿ ಇದೆ, ತುಂಬ ಬಿಸಿ ಇದೆ. ಕುಕ್ಕರ್ ಇವಾಗ ತಾನೇ ಓಪನ್ ಮಾಡಿದ್ದೀನಿ, ಅದ್ಭುತವಾಗಿದೆ ಟೇಸ್ಟ್ ಅಂತ ಹೇಳ್ತೀನಿ. ನಾನು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀನೋ ಅದೇ ಥರ ಬಂದಿರುತ್ತೆ, ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಬಂದಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ಇಷ್ಟೊಂದು ರುಚಿಯಾಗಿರೋ ಪಲಾವ್ ತಿಂದಾಗ ಅಂತ ಹೇಳ್ತೀನಿ. ಇವಾಗ ಬಾಕ್ಸಿಗೆ ಹಾಕಿ ಮೊಸರು ಬಜ್ಜಿ ಹಾಕಿ ಎಲ್ಲ ರೆಡಿ ಮಾಡಿ ಕೊಡೋದು ನೋಡಿ. ಪುಲಾವು ಘಮ ಘಮ ಅಂತ ಇದೆ. ಒಂದು ಸ್ಟೀಲ್ ಕುಕ್ಕರ್ ಫುಲ್ ಒಂದು ತ್ರೀ ಕೆ ಜಿ ಕುಕ್ಕರ್ ಇದೆ ಅದು, ಅದ್ರ ತುಂಬ ಆಗಿದೆ ಅಂತ ಹೇಳ್ತೀನಿ. ಸೊ ಹೀಗೆ ಹೇಳಿದ್ನಲ್ವ, ಪ್ರಿಯಾಸ್ ಲೈಫ್ ಸ್ಟೈಲ್ ವ್ಲಾಗ್ ಅವ್ರಿಗೆ ಆದಷ್ಟು ಬೇಗ ನಾನು ಶೇರ್ ಮಾಡ್ತೀನಿ ಕಣ್ರಿ. ನಿಜವಾಗ್ಲೂ ನೀವು ಕೇಳಿದ್ದು ನನಗೆ ತುಂಬ ತುಂಬಾ ಖುಷಿ ಆಯಿತು. ಒಂದೊಂದು ಕಮೆಂಟ್ಗೂ ನಾನು ತುಂಬ ತುಂಬ ಆಭಾರಿಯಾಗಿದ್ದೇನೆ. ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ನಿಜವಾಗ್ಲೂ ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಗಳ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ರೆಸಿಪಿಗಳ್ದು ಅಂತ ಹೇಳ್ತೀನಿ. ಇವಾಗ ಟಿಫಿನ್ ಬಾಕ್ಸ್ ಕೂಡ ರೆಡಿ ಆಯಿತು. ಇನ್ನೇನು ನಾನು ಸ್ವಲ್ಪ ಮಾಲ್ಟ್ ಕುಡಿದು ನನ್ನ ಕೆಲಸ ಮತ್ತು ಮುಂದಿನ ಕೆಲಸಗಳ್ನ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಹೊಸ ರೆಸಿಪಿ ವ್ಲಾಗ್ಗಳ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಒಳ್ಳೆ ಕಮೆಂಟ್ನ ಪೋಸ್ಟ್ ಮಾಡ್ತಾಯಿರಿ. ನಾನು ತುಂಬ ಆಭಾರಿಯಾಗಿದ್ದೀನಂತ ಮತ್ತು ಅಗೇನ್ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೇ ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಒಂದು ಆಶೀರ್ವಾದ ಪ್ರೀತಿ ಸದಾ ಹೀಗೆ ಇರಲಿ. ಎಲ್ಲರಿಗೂ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.